ದೂರು ಹೇಳುವುದರ ಬಗ್ಗೆ ಎಂಟು ಮಹತ್ವಪೂರ್ಣ ಮಾತುಗಳು. ಇತರರನ್ನು ದೂರುವಷ್ಟು ಸಮಯವನ್ನು ನಮ್ಮ ಅಭಿವೃದ್ಧಿಗೆ ಬಳಸಿಕೊಂಡರೆ ಯಶಸ್ಸು ದೂರವಲ್ಲ. ಇನ್ನೊಬ್ಬರನ್ನು ದೂರುವುದು ಸುಲಭದ ದಾರಿ. ತನ್ನ ತಪ್ಪುಗಳನ್ನು ತಿದ್ದಿಕೊಂಡು ಮುಂದೆ ಸಾಗುವುದು ಬಲಿಷ್ಠರ ದಾರಿ. ತಪ್ಪು ಎಷ್ಟೇ ದೊಡ್ಡದಾದರೂ ಅದನ್ನು ಒಪ್ಪಿಕೊಂಡು ತಿದ್ದಿಕೊಳ್ಳುವುದೇ ಬೆಳವಣಿಗೆ. ಬೇರೆಯವರನ್ನು ಆರೋಪಿಸುವವರು ಹಿಂದೆ ಮುಂದೆ ನೋಡುತ್ತಾರೆ, ಜವಾಬ್ದಾರಿ ಹೊರುವವರು ಮುಂದೆ ನಡೆಯುತ್ತಾರೆ. ದೂರು ಹೇಳುವವನು ಸಮಸ್ಯೆ ನೋಡುತ್ತಾನೆ, ಜವಾಬ್ದಾರಿ ಹೊರುವವನು ಪರಿಹಾರ ಕಂಡುಕೊಳ್ಳುತ್ತಾನೆ. ಇತರರ ತಪ್ಪು ಹುಡುಕುವುದಕ್ಕಿಂತ ನಮ್ಮ ತಪ್ಪನ್ನು ಸರಿಪಡಿಸುವುದು ಮಹತ್ವರ. ದೋಷಾರೋಪಣೆ ತಾತ್ಕಾಲಿಕ ಸುಖ, ಜವಾಬ್ದಾರಿ ಶಾಶ್ವತ ಬೆಳಕು. ದೂರು ಹೇಳುವುದು ಸುಲಭ, ಹೊಣೆ ಹೊರುವುದು ಶಕ್ತಿ.